ನಾನೇನ್ ಬದಲಾವಣೆ ಆಗಿಲ್ಲ. ಎರಡ್ ಸಾವಿರದ ಹದಿಮೂರರಲ್ಲಿ ಇಂದ ಹದಿನೆಂಟರವರೆಗೆ ಇದ್ದಾಗೇನೆ. ಯಾಕಂದ್ರೆ ನಾನು ರಾಜಕೀಯಕ್ಕೆ ಬಂದು ನಿನ್ನೆ ಮೊನ್ನೆ ಅಲ್ಲ, ಎಂಬತ್ತಾರು ಎಂಬತ್ಮೂರನೇ ಇಸ್ವಿನಲ್ಲೇ ಮೊದಲನೇ ಸಾರಿ ಎಂ ಎಲ್ ಎ ಆಗಿ ಬಂದೆ. ಎಂಬತ್ತ ನಾಲ್ಕರಲ್ಲಿ ಮಿನಿಸ್ಟರ್ ಆದೆ. ಈಗ ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ ನಾನು. ನಲವತ್ತು ವರ್ಷ ಆಯ್ತಾ ಬಂತು ಮಿನಿಸ್ಟರ್ ಆಗಿ. ಮಾನ್ಯ ಯತ್ನಾಳ್ ಅವರೇ, ನಾನು ಅವತ್ತು ಹೆಂಗಿದ್ದೆ, ಎಂಬತ್ಮೂರರಿಂದ ಎಂಬತ್ಮೂರವರೆಗೆ ಹೆಂಗಿದ್ದೆ, ಆ ಎಂಬತ್ಮೂರರಿಂದ ಹೇಗಿದ್ದೆ, ಈಗ ಹೆಂಗ್, ಎಂಬತ್ನಾಲ್ಕರಿಂದ ಹೆಂಗಿ ಎಲ್ಲಿ ಮಿನಿಸ್ಟರ್ ಆದೆ, ಹಾಗೇನೆ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಕೂಡ ಹೇಗಿದ್ದೆ ಅದೇ ರೀತಿ ಈಗಲೂ ಇದ್ದೀನಿ, ಬದಲಾವಣೆ ಆಗಿಲ್ಲ. ನೀವು ಒಪ್
ನಿಮ್ ಕ ನಿಮ್ ಕಡೆ ಚಪ್ಪಾಳೆನೆ ಜೋರ್ ಬರ್ತಾ ಇಲ್ಲ.
ಆ ಸ್ವಲ್ಪ ಅವರು ಜೋರಾಗಿ ಅವ್ರು ಕೇಳಿಸೋ ರೀತಿ ಬಡೀರಪ್ಪ.
ಇದರ ಅರ್ಥ ಅರ್ಧಕ್ಕಿಂತ ಹೆಚ್ಚು ಜನ ಅಸಮಾಧಾನ ಇದ್ದಾರೆ.
ಇನ್ನೂ ತುಂಬಾ ಜನ ಬರ್ದಿಲ್ಲ ಅಲ್ಲಿ ಹೇಳಿದ್ದು.
ನನ್ನ ಮಾತಿಗೆ ಅವ್ರು ಚಪ್ಪಾಳೆ ತಟ್ಟಿದ್ರು, ನಿಮ್ಮ ಮಾತಿಗೆ ಅಲ್ಲ.
ಸರ್ ಒಂದೇ ನಿಮಿಷ ಸರ್, ಒಂದೇ ನಿಮಿಷ, ಒಂದೇ ನಿಮಿಷ ಸರ್, ಒಂದೇ ನಿಮಿಷ,
ನನಗೆ ಪರವಾಗಿ ಚಪ್ಪಾಳೆ ತಟ್ಟಿದ್ರು,
ನಿಮ್ಗೆ
ನಾ ಒಂದೇ
ನಿಮಗಲ್ಲ.
ನಿಮ್ಗೆ ತಟ್ಟಿದ್ದು,
ಸಿದ್ದರಾಮಯ್ಯ ಪರವಾಗಿ, ಸಿದ್ದರಾಮಯ್ಯ ಪರವಾಗಿ.
ಸರ್, ಸನ್ಮಾನ್ಯ ಅದೇ ಒಂದೇ ನಿಮಿಷ.
ಯತ್ನಾಳ್ಗೆ ತಟ್ಟಿದ್ದು.
ಸನ್ಮಾನ್ಯ ಮುಖ್ಯಮಂತ್ರಿಗಳ, ನೋಡಾಕ ಹೆಂಗಿದ್ರಿ ಹಂಗೆ ಅದಿರಿ, ಆದ್ರ ಸ್ವಭಾವದಾಗ ಹಂಗಿಲ್ಲ ಅಂತ ನಾವ್ ಹೇಳಕತ್ತೀವಿ.
ಹಾ.
ಆಯ್ತು, ಸಿ ಸಿ ಪಾಟೀಲ್, ನೀವು ನಮ್ ಜೊತೆಲೇ ಇದ್ದವರು, ಸುಮ್ಮನೆ ಯಾಕೆ ಕೂತ್ಕೊಳ್ಳಿಯಪ್ಪ.
ಆ ಜಿಗಿಟತನ ನಾ ಏನಾರ ಅಂದ ಕೂಡಲೇ ನನಗೆ ಒಂದು ಹೇಳ್ಬಿಡ್ತೀರಿ ಸರ್.
ನೀವು ನಾ ನೋಡಿ ನಿಮ್ಮನ್ನು ನೋಡಿದೀನಿ, ನನ್ನನ್ನು ನೋಡಿದಿರಿ, ನೀವು ಕೂತ್ಕೊಳ್ಳಿ. ನಮ್ ಜೊತೆ ಇದ್ದವರು ಅಲ್ಲ ನೀವು. ಆ?